ಮೊದಲ ಹಂತದ ಮತದಾನ ಜನ ಸಾಕಷ್ಟು ಜೋಶ್ನಿಂದಾನೇ ಬಂದು ವೋಟ್ ಮಾಡಿದ್ರು. ವಯಸ್ಸಾದವರು ಎಂತೆಂಥವರೆಲ್ಲ ಬಂದು ಎಷ್ಟೇ ಕಷ್ಟ ಆದ್ರೂ ಸರಿ ಮತಗಟ್ಟೆಗೆ ಬಂದು ವೋಟ್ ಮಾಡಿದ್ರು. ಅದ್ರ ಜೊತೆಗೆ ಕೆಲವರು ವೀಲ್ ಚೇರಲ್ಲಿ ಬಂದರು. ಸಿಕ್ಕಾಪಟ್ಟೆ ಬಿಸಿಲಿನ ಬೇಗೆ ಇದ್ರೂ ಕೂಡ ಜನ ಅದ್ಯಾವ ಸಂಕಷ್ಟಗಳನ್ನು ಎಣಿಸದೆ ಮತಗಟ್ಟೆಗೆ ಬಂದು ವೋಟ್ ಮಾಡಿದ್ರು.
ಹಸೆಮಣೆ ಏರುವ ಮುನ್ನವೇ ಮತದಾನ. ಚಿಕ್ಕಮಗಳೂರಿನಲ್ಲಿ ಹಸೆಮಣೆ ಏರುವ ಮುನ್ನವೇ ನವಜೋಡಿ ವೋಟ್ ಮಾಡಿದ್ರು. ಮೂಡಿಗೆರೆಯ ಕುಂದೂರು ಮತಕೇಂದ್ರದಲ್ಲಿ ನವ ವಧು ವರ ಮತ ಚಲಾಯಿಸಿದ್ರು. ವೀಲ್ ಚೇರ್ನಲ್ಲಿ ಬಂದು ವೋಟಿಂಗ್. ನಡೆಯೋಕೆ ಸಾಧ್ಯವಾಗದ ವಯೋವೃದ್ಧರು ಕೂಡ ವೀಲ್ ಚೇರ್ನಲ್ಲಿ ಬಂದು ವೋಟ್ ಮಾಡಿದ್ರು. ಮೈಸೂರು, ರಾಮನಗರ, ಚಿತ್ರದುರ್ಗ, bengaluru ದಕ್ಷಿಣದಲ್ಲಿ ವೀಲ್ ಚೇರ್ನಲ್ಲಿ ಬಂದು ವೃದ್ಧರು ಮತ ಹಾಕಿ ಎಲ್ಲರಿಗೂ ಮಾದರಿಯಾದ್ರು. ಆಕ್ಸಿಜನ್ ಟ್ಯೂಬ್ ಹಾಕಿಕೊಂಡು ವೋಟಿಂಗ್. ವೃದ್ಧರೊಬ್ಬರು ಆಕ್ಸಿಜನ್ ಬ್ಯಾಗ್ ಸಮೇತ ಬೆಂಗಳೂರಿನ ಸಿದ್ದಾಪುರ ಮತಗಟ್ಟೆಗೆ ಆಗಮಿಸಿದ್ರು. ಮೂಗಿಗೆ ಆಕ್ಸಿಜನ್ ಟ್ಯೂಬ್ಗಳನ್ನ ಹಾಕಿಕೊಂಡು ಬಂದು ವೋಟ್ ಮಾಡಿದ್ರು. ಮತಗಟ್ಟೆಗೆ ಬಂದು ಶತಾಯುಷಿ ವೋಟಿಂಗ್. ಚಿತ್ರದುರ್ಗದಲ್ಲಿ ನೂರ ಎರಡು ವರ್ಷದ ಶತಾಯುಷಿ ಮತಗಟ್ಟೆಗೆ ಬಂದು ವೋಟ್ ಮಾಡಿ ಎಲ್ಲರ ಗಮನ ಸೆಳೆದ್ರು. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರ
ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ. ಆ ಭಾಷೆಯದೇ ಬೆಳ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ಏಕಾಂಗಿಯಾಗಿ ಮತ ಚಲಾಯಿಸಿದ ವೃದ್ಧೆ. ಚಿಕ್ಕಮಗಳೂರಿನ ಬಸವನಹಳ್ಳಿ ಮತಗಟ್ಟೆಗೆ ಎಂಬತ್ತು ವರ್ಷದ ವೃದ್ಧೆ ಏಕಾಂಗಿಯಾಗಿ ಮತಗಟ್ಟೆಗೆ ಬಂದು ಮತ ಚಲಾಯಿಸಿದ್ರು. ಮತದಾನ ಪ್ರಾರಂಭಕ್ಕೂ ಮುನ್ನವೇ ಮತಗಟ್ಟೆಗೆ ಬಂದ ವೃದ್ಧೆ ಕನ್ನಮ್ಮ ಕಾದು ಕುಳಿತು ವೋಟ್ ಮಾಡಿದ್ರು. ಮಹಾರಾಜರ ವೇಷ ಧರಿಸಿ ಮತದಾನ.
ಮೈಸೂರಿನಲ್ಲಿ ವ್ಯಕ್ತಿಯೊಬ್ಬ ಮಹಾರಾಜನಂತೆ ವೇಷ ಧರಿಸಿ ಬಂದು ವೋಟ್ ಮಾಡಿದ್ದಾರೆ. ಕುವೆಂಪು ನಗರದ ಮತಗಟ್ಟೆಗೆ ಉಮಾಕಾಂತ್ ಎಂಬ ವ್ಯಕ್ತಿ ತೇಟ್ ಮಹಾರಾಜರ ಗೆಟಪ್ನಲ್ಲಿ ಬಂದು ಮತ ಹಾಕಿದ್ದಾರೆ. ರಜೆ ಸಿಕ್ಕರೆ ಸಾಕು ಮತದಾನ ಮಾಡದೆ ಟ್ರಿಪ್ ಹೋಗುವವರು ನಿಜಕ್ಕೂ ಇವ್ರನ್ನೆಲ್ಲ ನೋಡಿ ಕಲಿಬೇಕು.
ನೋಡಿ, ಇವತ್ತು ಬೆಂಗಳೂರಿನಲ್ಲಿ ಭರ್ಜರಿ ವೋಟಿಂಗ್ ಆಗ್ತಾ ಇರುವಂತದ್ದು. ಈ ಮಧ್ಯೆ ನಿಸರ್ಗ ಹೋಟೆಲ್ ವೋಟ್ ಹಾಕಿದವರಿಗೆ ವಿಶೇಷ ಆಫರ್ ಅನ್ನ ಕೊಟ್ಟಿದೆ. ಮತದಾನ ಮಾಡಿ ಬಂದವರಿಗೆ ಇಪ್ಪತ್ತಕ್ಕೂ ಹೆಚ್ಚು ಹೋಟೆಲ್ಗಳಲ್ಲಿ ಉಚಿತ ತಿಂಡಿ, ರಿಯಾಯಿತಿ ದರದಲ್ಲಿ ಊಟ ನೀಡ್ತಾ ಇದ್ದಾರೆ. ಗ್ರಾಹಕರು ಮಾರುದ್ದಕ್ಕೂ ಕೂಡ ಕ್ಯೂ ನಿಂತಿದ್ದಾರೆ. ಹಾಗಾದ್ರೆ ಅಲ್ಲಿನ ವಿಶೇಷತೆಯನ್ನು ಯಾವ ರೀತಿಯಾಗಿ ವ್ಯವಸ್ಥೆ ಮಾಡಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
ವೋಟ್ ಹಾಕಿ ಊಟ ಮಾಡಿ, ನೀಲಿ ಗುರುತು ತೋರಿಸಿ ಉಚಿತವಾಗಿ ತಿನ್ನಿ. ಬೆಂಗಳೂರಿನ ನೃಪತುಂಗ ರಸ್ತೆಯಲ್ಲಿರುವ ನಿಸರ್ಗ ಹೋಟೆಲ್ನಲ್ಲಿ ಜನ ಜಂಗುಳಿ ಸೇರಿದೆ. ವೋಟ್ ಹಾಕಿದ ಬಳಿಕ ತಿಂಡಿ ತಿನ್ನಲು ಜನರು ಗಂಟೆಗಟ್ಟಲೆ ಕ್ಯೂ ನಿಂತರು. ಟೀ ಕಾಫಿಗೆ ದುಪ್ಪಟ್ಟು ಹಣ ಕೀಳುವ ಹೋಟೆಲ್ಗಳೇ ಹೆಚ್ಚಾಗಿರುವ ಕಾಲದಲ್ಲಿ ನಿಸರ್ಗ ಹೋಟೆಲ್ ಗ್ರಾಹಕರಿಗೆ ಶುಚಿಯಾದ ರುಚಿಯಾದ ಊಟ ತಿಂಡಿ ನೀಡ್ತಿದೆ. ಆದ್ರೆ ಈ ರೀತಿ ಉಚಿತ ಊಟ ತಿಂಡಿ ಇವತ್ತು ಮಾತ್ರ. ಅದರಲ್ಲೂ ಒಂದು ಕಂಡೀಷನ್ ಇದೆ. ಯಾರು ವೋಟ್ ಹಾಕಿ ಬಂದು ತಮ್ಮ ಕೈ ಬೆರಳಿನಲ್ಲಿರುವ ನೀಲಿ ಗುರುತು ತೋರಿಸಿದ್ರೆ ರುಚಿಯಾದ ಖಾದ್ಯ ಸವಿಯಬಹುದು.
ಉತ್ತೇಜನ ಬಗ್ಗೆ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದಕ್ಕೆ ಒಂದು ಒಳ್ಳೆಯ ಒಂದು ಜನ ಇದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಈಗಾಗಲೇ ಒಂದು ಹದಿನೈದು ದಿವಸದಿಂದ ನಮಗೆ ಕರೆ ಮಾಡ್ತಾ ಇದ್ರು, ಈ ಬಾರಿ ನೀವು ಮಾಡ್ತಾ ಇದ್ದೀರಾ ಅಂತ. ಇದನ್ನು ಸುಮಾರು ಇದು ನಾಲ್ಕನೇ ಬಾರಿ ನಾವು ಮಾಡ್ತಾ ಇರೋದು. ಆ, ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀವಿ, ಒಂದು ಮಹಿಳೆಯರು ಮತ್ತು ವಯಸ್ಸಾದವರು ಬೇಗ ಮತಗಟ್ಟೆಗಳಿಗೆ ಹೋಗಿಬಿಟ್ಟು ಮತದಾನ ಮಾಡಿಬಿಟ್ಟು ನಮ್ಮ ಹೋಟ್ಲಿಗೆ ಬಂದು ಈ ಆಫರ್ನ ಒಂದು ಸೌಲಭ್ಯವನ್ನು ಪಡಿತಾ ಇದ್ದಾರೆ. ಇದೊಂದು ನಮಗೆ ಸಂತೋಷ ತರುವಂಥ ವಿಷಯ.
ಇನ್ನು ವೋಟ್ ಹಾಕಿ ಬಂದ ಜನರು ನಿಸರ್ಗ ಹೋಟೆಲ್ನಲ್ಲಿ ಉಚಿತವಾಗಿ ಬೆಣ್ಣೆ ಖಾಲಿ ದೋಸೆ, ತುಪ್ಪದ ಲಡ್ಡು ಹಾಗೂ ತಂಪು ಪಾನೀಯ ಸೇವಿಸಿದ್ರು. ವೋಟಿಂಗ್ ವೀಕೆಂಡ್ನಲ್ಲಿ ಬಂದಿರೋದ್ರಿಂದ ಜನರು ಲಾಂಗ್ ರಜೆ ಇರುವ ಕಾರಣ ಟ್ರಿಪ್ ಪ್ಲಾನ್ ಮಾಡ್ತಿರ್ತಾರೆ. ಹೀಗಾಗಿ ಮತದಾರರು bengaluru ಬಿಟ್ಟು ಹೋಗದಂತೆ ತಡೆಯಲು ನಿಸರ್ಗ ಹೋಟೆಲ್ ಈ ಪ್ಲಾನ್ ಮಾಡಿದೆ.